Sanjevani.
ಎಪ್ಪತ್ತೆರಡ
ಆಮೇಲೆ ಹೇಳಿದ್ರು ಒಳ್ಳೇದು
ಇರ್ತಾರಂತೆ. ಫಸ್ಟ್ ಇವರು ಒಳ್ಳೆ ಮಾತು ಹೇಳೋಣ.
ಏ ಏ ಅಣ್ಣ, ಏನ್ ದಂಧೆ ಮಾಡ್ತೀರಪ್ಪ ನೀವು? ಏ ನಾವೆಲ್ಲ ಬಿಡ್ರಿ ಸರ್, ಜನ ಒಳಗಾರ ಬಿಡ್ರಿ ನಮ್ಮನ್ನ. ಎಲ್ಲ ರಸ್ತೆ ನಿಂತ್ಕೊಂಡು ಏನ್ ದಂಧೆ ಮಾಡಿಸ್ತೀರಾ?
ಸಿದ್ದಿ ಸಿದ್ದಿ ಸಿದ್ದೇಶ್ವರವರ ಎಪ್ಪತ್ತೆರಡನೇ ಜನ್ಮದಿನ.
ಆಮೇಲೆ ಮಾತಾಡಕ್ ಬರಲ್ಲೇನು?
ಅವರು ನೂರು ಕಾಲ ಬದುಕಲಿ, ಒಳ್ಳೇದಾಗಲಿ. ಕಾಲ ಹೀಗೆ ಇರೋದಿಲ್ಲ ಅನ್ನೋದನ್ನು ನೆನಪಲ್ಲಿ ಇಟ್ಕೊಂಡು ಇರುವಷ್ಟು ಕಾಲ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ
ಒಬ್ಬ ಸಚಿವರು ಅರೆಸ್ಟ್ ಆಗಿದೆ ಸರ್. ಈಗ ಇನ್ನು ಯಾರೆಲ್ಲ ಅರೆಸ್ಟ್ ಆಗ್ಬೇಕು
ಇನ್ನೂ ಇಬ್ಬರು ಸಚಿವರು ಇದಾರೆ ಅಂತ ಹೇಳಿ ಹೇಳ್ತಾರೆ.
ಈಗ ಸಿ ಬಿ ಐ ಮತ್ತು ಇ ಡಿ, ಇನ್ನೊಂದು ಕಡೆ ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಮಾತು ಹೇಳೋರು, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ಹೇಳೋರು. ಹಾಗಾಗಿ ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ಪರಿಶಿಷ್ಟ ಪಂಗಡದ ಹಣವನ್ನು ಯಾರು ತಿಂದಿದ್ದಾರೆ ಅವ್ರ ಹಣನೂ ಕಕ್ಕಬೇಕು ಮತ್ತು ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಬೇಕು. ಅಹಿಂದ ರಾಜಕಾರಣ ಮಾಡಿದ ಮಾನ್ಯ ಮುಖ್ಯಮಂತ್ರಿಗಳು ದಲಿತರ ಹಣ ನುಂಗಿ ನೀರು ಕುಡ್ದವರು ಸುಮ್ಮನೆ ಇದ್ದರೆ ಹೆಂಗೆ ಸಹಿಸ್ತಾರೆ? ಹಂಗೆ ಒಪ್ಕೊಳಕ್ಕಾಗತ್ತಾ? ಒಪ್ಕೊಳ್ಳಲ್ಲ. ನೋಡೋಣ,
ಸರ್? ಹಿಂದೆ ಭವ್ಯ ಅಭಿವೃದ್ಧಿ ನಿಗಮದ ತನಿಖೆಗೆ ಹಾಕಿ ಹಾಕ್ತಾರೆ ಅಂತ ಒಂದು
ಯಾವ್ಯಾರು ಹಗರಣ ಮಾಡಿದ್ದಾರೆ, ಯಾರ್ಯಾರು ತಪ್ಪು ಮಾಡಿದ್ದಾರೆ, ಅವರೆಲ್ಲರಿಗೂ ತನಿಖೆಯಾಗಿ ಶಿಕ್ಷೆ ಆಗಲಿ.
ಈ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅದು ಕೂಡ ಸಾಕಷ್ಟು ಹಗರಣ ಬೆಳಕಿಗೆ ಬಂದಿದೆ ಸರ್.
ಇನ್ನು ಯಾವ್ಯಾವ ಇಲಾಖೆ ಹಗರಣ ಏನೇನಿದೆಯೋ ಗೊತ್ತಿಲ್ಲ. ಈಗ ರಾಜ್ಯದ ಖಜಾನೆಗೆ ಕನ್ನ ಹಾಕುವಂಥ ಹೆಗ್ಗಣಗಳೇ ಎಲ್ಲ ಕಡೆ ತುಂಬಿರಬೇಕಾದ್ರೆ ಖಜಾನೆ ಎಲ್ಲಿ ಉಳಿಯುತ್ತೆ ಹೇಳಿ? ಎಷ್ಟು ಬೆಲೆ ಏರಿಕೆ ಮಾಡಿ ಎಷ್ಟು ತೆರಿಗೆ ಏರಿಸಿದ್ರೂ ಖಜಾನೆ ಖಾಲಿ ಅಂದರೆ, ಹೆಗ್ಗಣಗಳು ಒಂದು ಕಡೆ ಖಜಾನೆ ಖಾಲಿ ಮಾಡ್ತಾಯಿದ್ರೆ ಜನಸಾಮಾನ್ಯರ ಮೇಲೆ ತೆರಿಗೆ ಭಾರ ಹೊರಿಸಿ ಖಜಾನೆ ತುಂಬಿಸೋಕ್ಕಾಗತ್ತಾ? ಮೊದಲು ಆ ಹೆಗ್ಗಣಗಳನ್ನು ನಿಯಂತ್ರಿಸಬೇಕು. ಆ ಹೆಗ್ಗಣಗಳನ್ನು ನಿಯಂತ್ರಿಸ್ತಾ ಇದ್ದರೆ ನಮ್ಮ ರಾಜ್ಯದ ಖಜಾನೆ ಉಳಿಯಲ್ಲ, ಜನರ ಮೇಲೆ ತೆರಿಗೆ ಭಾರ ಮಾತ್ರ ಆಗೋದು.
ಸರ್, ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ಸಿ ಎಂ ಅದು ಜಸ್ಟಿಫೈ ಮಾಡ್ಕೊಂಡು.
ಕಾಂಗ್ರೆಸ್ನಲ್ಲಿ ಜಸ್ಟಿಫೈ ಮಾಡ್ಕೊಂಡು
ಈಗ ಅಂಥದೇ ಪ್ರಕರಣ ಬೇರೆಯವರು ಮಾಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಿಂಗೇ ಸಮರ್ಥನೆ ಮಾಡ್ತಿದ್ರ? ಅವ್ರು ಮಾಡಿಲ್ಲಪ್ಪ, ಬೇರೆ ಯಾವುದೋ ಪಕ್ಷದವ್ರು ಮಾಡಿದ್ರು, ಇದೇ ರೀತಿ ಅಕ್ರಮ ಆಗಿತ್ತು ಅಂತ ಇಟ್ಕೊಳ್ಳಿ. ಇದೇ ರೀತಿ ಅಕ್ರಮ ಆಗಿದ್ರೆ ಸಿದ್ದರಾಮಯ್ಯನವ್ರ ಬಾಯಿನಲ್ಲಿ ಇಂಥದೇ ಮಾತು ಬರ್ತಿತ್ತ? ಸಿದ್ದರಾಮಯ್ಯನವ್ರು ಇದ್ರೆ ಒಂದು ಕ್ಷಣನೂ ಕುರ್ಚಿಯಲ್ಲಿ ಕೂರಂಗಿಲ್ಲ, ರಾಜೀನಾಮೆ ಕೊಡಬೇಕು, ಎಲ್ಲ ಭ್ರಷ್ಟರು ಲೂಟಿ ಹೊಡೆದಿದ್ದಾರೆ ಅಂತ ಹೇಳ್ತಿದ್ರ ಇಲ್ವೋ? ಈಗ ಅವರು ಆಪಾದಿತರಾಗಿದ್ದಾರೆ ಅನ್ನೋ ಕಾರಣಕ್ಕೆ ಸಮರ್ಥನೆ ಮಾಡ್ಕೊಳಕ್ ಬರುತ್ತಾ? ಸಮರ್ಥನೆ ಮಾಡ್ಕೊಳ್ಳೋದ್ರಿಂದ ಅವರ ಸಾರ್ವಜನಿಕ ಬದುಕಿನ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗುತ್ತೆ ಹೊರತು ಅವ್ರ ಸಮರ್ಥನೆಯನ್ನ ಅವರ ಅಂತರಾತ್ಮನೂ ಒಪ್ಪಲ್ಲ.
ಹಿಂದೆ ಎಲ್ಲ ಕೆಲವೊಂದು ಆರೋಪಗಳು ಕೇಳಿ ಬಂದಾಗ ನೈತಿಕ ಹೊಣೆ ರಾಜೀನಾಮೆ ಕೊಟ್ಟ ನಿದರ್ಶನಗಳಿದೆ ರಾಜ್ಯದಲ್ಲಿ.
ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ, ಈ ಹಗರಣ ಅಂಗೈ ಹುಣ್ಣಿನಷ್ಟು ಸ್ಪಷ್ಟ ಇದೆ. ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿರ್ಬೇಕಾದ್ರೆ ನೀವು ಇದ್ರ ಮೇಲೂ ಸಾಕ್ಷಿ ಕೇಳ್ತಾ ಇದ್ದೀರಿ. ಸಾಕ್ಷಿಯನ್ನೂ ಕೊಡ್ತೀವಿ ವಿಧಾನಸಭೆಯಲ್ಲಿ, ಸಾಕ್ಷಿ ಸಮೇತ ದಾಖಲೆಗಳನ್ನು ಮುಂದಿಡ್ತೀವಿ. ಆಗಲೂ ನೀವು ರಾಜೀನಾಮೆ ಕೊಡದೇ ಇದ್ದರೆ ಪ್ರಜಾಪ್ರಭುತ್ವದಲ್ಲಿ ಮೇಲೆ ಗದ್ದಿಗೆ ಮೇಲೆ ಕೂರಿಸಿರೋರು ಯಾರು? ನಮ್ಮ ರಾಜ್ಯದ ಜನ. ಜನರ ಮುಂದಿಡ್ತವೆ. ಜನರ ಮುಂದೆ ಎಳೆ ಎಳೆಯಾಗಿ ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಬಳಕೆ ಆಗಬೇಕಾದ ಹಣ, ಅದು ಗಂಗಾ ಕಲ್ಯಾಣಕ್ಕೆ ಬಳಕೆ ಆಗಬೇಕಿತ್ತು. ಈಗ ನೀವು ದಾವಣಗೆರೆ ಜಿಲ್ಲೆಯೊಳಗೆ ಜಿಲ್ಲಾಧಿಕಾರಿ ಕೇಳ್ರಿ, ಟಾರ್ಗೆಟ್ ಜೀರೋ. ಆಸ್ತಿ ಖರೀದಿಗೆ ಬಳಕೆ ಆಗಬೇಕಿತ್ತು, ಭೂ ಒಡೆತನಕ್ಕೆ ಟಾರ್ಗೆಟ್ ಜೀರೋ. ವಾಹನ ಖರೀದಿಗೆ ಬಳಕೆ ಆಗಬೇಕಿತ್ತು, ಟಾರ್ಗೆಟ್ ಜೀರೋ. ಎಲ್ಲೋಯ್ತು ಅದೆಲ್ಲ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರಮಾಪ್ತರ ಖಾತೆಗೆ, ನಕಲಿ ಖಾತೆಗೆ ಜಮಾ ಆಯಿತು. ಹಾಗೆ ನಂಗೊಂದು ಜೀವನದಲ್ಲಿ ಒಂದು ಸೈಟ್ ಬೇಕು ಅಂತ ಕನಸ್ಕೊಂಡು ಸಂಬಳ ಉಳಿಸಿ ನಿವೃತ್ತಿ ವೇತನವೆಲ್ಲ ಗುಡ್ಡೆ ಹಾಕಿ ಈ ಮೂಡಾಕ್ ಕಟ್ಟಿದ್ರಲ್ಲ ಸೈಟ್ ಬೇಕು ಅಂತ, ಅವ್ರಿಗೆ ಸೈಟ್ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರ ಮನೆಯವರ ಹೆಸರಿಗೆ ಹದಿನಾಲ್ಕು ಸೈಟು, ನಿಯಮ ಬಾಹಿರವಾಗಿ ನಿಯಮ ಬಾಹಿರವಾಗಿ ಈ ಎಲ್ಲವನ್ನು ಜನರ ಮುಂದೆ ಇಡೋ ಕೆಲಸ ಮಾಡ್ತೇವೆ.
ಈ ಮೂಡ ಮೂಡದ ಬಹುತೇಕ ಬಹುತೇಕ ಮಹಾನಗರ ಪಾಲಿಕೆಗಳಲ್ಲಿ ಪ್ರಾಧಿಕಾರಗಳಲ್ಲಿ ಇದೇ ರೀತಿ ಸೈಟ್ ಹಗರಣಗಳಾಗಿದೆ.
ನಾನು ಹೇಳಿದ ಎಲ್ಲ ಮಹಾನಗರ ಪಾಲಿಕೆಯ ಸಂಬಂಧಿಸಿದಂತೆ ಸಮಗ್ರ ತನಿಖೆ ನಡೆಸಲಿ, ಆಡಿಟ್ ಮಾಡಿಸ್ಲಿ, ಎಲ್ಲೆಲ್ಲಿ ಯಾವ್ಯಾವ ಕಾಲದಲ್ಲಿ ಯಾರ್ಯಾರು ಲೂಟಿ ಹೊಡೆದಿದ್ದಾರೆ ಅಂತ, ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗಲಿ. ಅದಕ್ಕೆ ಮುಂಚೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು, ರಾಜೀನಾಮೆ ಕೊಡೋಕ್ಕೆ ಮುಂಚೆ ಬೇಕಿದ್ರೆ ಇಡೀ ರಾಜ್ಯದ ಎಲ್ಲ ಅಭಿವೃದ್ಧಿ ಪ್ರಾಧಿಕಾರಿಗಳ ತನಿಖೆಗೆ ಒಪ್ಪಿಸ್ತಾ ಇದ್ದೀನಿ ಅಂತ ಹೇಳಿ ಆಮೇಲೆ ರಾಜೀನಾಮೆ ಕೊಡಲಿ.
ಸರ್ಕಾರ ಉರುಳತ್ತ ಸರ್ ಇರುತ್ತೆ ಸರ್ಕಾರ.
ಸರ್ಕಾರ ಉಳಿಸೋದು ಉರುಳಿಸೋದು ನಮ್ಮ ಕೆಲಸ ಅಲ್ಲ. ಜನರ ವಿಶ್ವಾಸ ವಿಶ್ವಾಸವನ್ನು ಈ ಸರ್ಕಾರ ಕಳ್ಕೊಂಡಿದೆ. ಜನರ ವಿಶ್ವಾಸವನ್ನು ಕಳ್ಕೊಂಡಿದೆ. ಜನರ ವಿಶ್ವಾಸ ಕಳ್ಕೊಂಡು ಗದ್ದಿಗೆ ಮೇಲೆ ಕುಂತರು ಒಂದೇ, ರಾಜೀನಾಮೆ ಕೊಟ್ಟರೆ ಅದಕ್ಕಿಂತ ಜಾಸ್ತಿ ಗೌರವ.
ಸಿ ಎಂ ಆರ್ಥಿಕ ಸಲಹೆಗಾರರು ಹೇಳ್ತಿದ್ದಾರೆ ಸರ್, ಬಜ್ ಅದು ಅಭಿವೃದ್ಧಿ ಕೆಲ್ಸ ಅನುದಾನ ಇಲ್ಲ, ಬರೀ ಗ್ಯಾರಂಟಿ ಹೋಗ್ತಾ ಇದೆ.
ಹಾ, ಬಸವರಾಜ ರಾಯರೆಡ್ಡಿ ಅವರು ಹೇಳಿದಾರಲ್ಲ, ಅವರು ಆರ್ಥಿಕ ಸಲಹೆಗಾರರು, ಅವರೇ ಒಪ್ಕೊಂಡಿದ್ದಾರೆ ಅಭಿವೃದ್ಧಿ ಕೆಲಸ ಶೂನ್ಯ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಗ್ಯಾರಂಟಿ ಹೊರೆಯನ್ನು ಹೊರಲಿಕ್ಕಾಗ್ತಿಲ್ಲ ನಮಗೆ. ಇದನ್ನು ನನ್ನ ಮಾತಲ್ಲ,
ಈ ಗ್ಯಾರಂಟಿ ನಿಲ್ಲಿಸ್ಬೇಕಂತ ಹೇಳ್ತಾರೆ.
ನಾ ನಾವ್ಯಾಕೆ ನಿಲ್ಲಿಸ್ಬೇಕು? ನಾವು ಕೊಡಬೇಕು, ಬೆಲೆ ಏರಿಕೆ ಮಾಡಬಾರ್ದು, ಸಾಲ ಮಾಡಬಾರ್ದು, ಗ್ಯಾರಂಟಿನೂ ಕೊಡಬೇಕು, ಅಭಿವೃದ್ಧಿ ಕೆಲಸನೂ ಮಾಡಬೇಕು. ಯಾಕೆಂದರೆ ಜನರಿಗೆ ಭರವಸೆ ಕೊಟ್ಟವ್ರು ನೀವು ಕಾಂಗ್ರೆಸ್ನವರು, ಜ ಗ್ಯಾರಂಟಿನೂ ಕೊಡಬೇಕು.